ಅಪ್ಗ್ರೇಡ್ ಮಾಡಲಿಕ್ಕೆ ಫಂಡ್ಸ್ ಹೇಳ್ತಾ ಇದ್ದೀರಿ. ಈ ಫಂಡ್ಸ್ ಕೆಲವೊಂದು ಬಜೆಟ್ ಕೂಡ ಕೊಟ್ಟಿದ್ದೀರಿ. ನಾನು ಇದನ್ನ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ನಾನು ಕರೆದು ಮಾತಾಡ್ತೀನಿ. ಅವ್ರ ಕೈಲಿ ಏನ್ ಮಾಡೋಕ್ಕಾಗ್ತದೋ ಮಾಡಿಸ್ತೀನಿ. ಇಲ್ಲ ಮಿಕ್ಕಿದ್ದು ಕಾರ್ಪೊರೇಷನ್ ಇಂದ ನಾವೇ ಒಂದಷ್ಟು ದುಡ್ಡು ಕೊಡೋಕ್ಕೆ ಏನ್ ಬೇಕೋ ವ್ಯವಸ್ಥೆ ಮಾಡ್ತೀನಿ. I will inform later, because ಹೀಗೆ ನಾನು ಇವ್ರು ಕೊಟ್ಟಿರೋ ಬಜೆಟ್ ನೋಡಿದ್ರೆ ಯಾರ್ಯಾರ್ದು ಏನೇನು ಅಂತ ಅಂದ್ಬಿಟ್ಟು ರೆಸ್ಪಾನ್ಸಿಬಿಲಿಟಿ, ಕೆಲವು ಅಕೌಂಟಬಿಲಿಟಿ ಫಿಕ್ಸ್ ಮಾಡಬೇಕಾಗ್ತದೆ. I will call Bal Bhavan people also. I am very happy. ಅಲ್ಲಿ ಹೋದಾಗ ನಾನು ನೋಡಿದೆ, ಈ ಸೀನಿಯರ್ ನಾಗರಿಕರು ಸಂಡೇ ಮ್ಯೂಸಿಕ್ ಆಗ್ತಾ ಇತ್ತು. ನನಗೂ ನೋಡಿ ಕೂತ್ಕೊಳ್ಳೋಣ ಅಂತ ಬಹಳ ಆನಂದ ಆಗ್ತಾ ಇತ್ತು, ಕಿವಿಗೆ ಇಂಪಾಗ್ತಿತ್ತು. ಅದನ್ನ ನಮ್ಮ ಸರ್ಕಾರನೇ ಹೊಸದಾಗಿ ಶುರು ಮಾಡಿದೆ. ಸೊ ಅವನು ಕರಿತೀನಿ ನಾನು, ಬಾಲ್ ಭವನ್ ಅವನು ಕರಿತೀನಿ, ಬೇರೆ ಏನೇನೋ ಅಕ್ವೇರಿಯಂ ಎಲ್ಲ ಕರಿತೀನಿ. ಆದಷ್ಟು ಕಮರ್ಷಿಯಲ್ ಕಮರ್ಷಿಯಲ್ ಆಕ್ಟಿವಿಟೀಸ್ ಎಲ್ಲ ಕೂಡ ನಾನು ಏರ್ಪಾಟ್ ಮಾಡ್ತೀನಿ. ಈಗ ಸದ್ಯಕ್ಕೆ ಈ ಪಾರ್ಕ್ ಮೇಂಟೈನ್ ಮಾಡೋಕ್ಕೆ ನಮ್ಮ ಬಿ ಡಿ ಎ, ನಮ್ಮ ಚೇರ್ಮನ್ರು ಅವ್ರ ಥಿಯೇಟರ್ ಬಾರ್ಡರ್ ಬರ್ತದೆ, ರಿಜ್ವಾನು ಬರ್ತದೆ. ಇದು ಬೆಂಗಳೂರು ನಾಗರಿಕ, ಎಲ್ಲ ನಾಗರಿಕರು. ಮತ್ತು ನೀವ್ ಹೇಳ್ಬೇಕು ಅಂದ್ರೆ ನಾನು ಹೊಸದಲ್ಲಿ ಮದುವೆ ಆದಾಗ ನನ್ನ ಹೆಂಡತಿಗೆ ಕಾರ್ ಪಾರ್ಕ್ ಇದೆ, ನಾನು ಕಬ್ಬನ್ ಪಾರ್ಕ್ ತೋರ್ಸಕ್ಕೆ ಕರ್ಕೊಂಡ್ ಬಂದಿದ್ದೆ, ಹೀಗಿದೆ ಅಂತ ಅಂದ್ಬಿಟ್ಟು, ಬಾಯಲ್ಲಿ ನೋಡು ಅಂತ ಅಂದ್ಬಿಟ್ಟು ಆ, ಕರ್ಕೊಂಡ್ ಬಂದಿದ್ದೆ. ನಾನಿಲ್ಲೇ ಸಿ ಪಿ ಆರ್ ರೆಸ್ಟೋರೆಂಟ್ ಅಂತಿತ್ತು, ಇಲ್ಲಿ ಇಲ್ಲಿ ಒಳಗಡೆ ನಿಲ್ಲಿಸ್ಬಿಟ್ಟು ಅದನ್ನ ಫಿಶ್ ಎಲ್ಲ ಪ- ಪಕ್ಕದಲ್ಲಿ ಇರ್ತಾರ ಅದು. ಹಾ, ಕಬ್ಬನ್ ಪಾರ್ಕ್ ರೆಸ್ಟೋರೆಂಟ್. ನಾ ಸ್ಟೂಡೆಂಟ್ ಲೀಡರ್ ಆಗಿದ್ದಾಗ ಇಲ್ಲೇ ಬಂದು ಕೂತ್ಕೊಂಡು ಅಲ್ಟೆ ಹೊಡಿತಾ ಇದ್ದೆ. ಹಾ, ಇಂದಿರಾ ಪ್ರಿಯದರ್ಶಿನಿ ಆಗಿದ್ಯಾ? ಓಕೆ, ಅದು ನನ್ನ ಅಡ್ಡ, ಅದು ನಾನು ಕಾಲೇಜಲ್ಲಿ ಇರ್ಬೇಕು. ಸೊ ಅಲ್ಲಿ ಇದೆ. ಸೊ ಅದಕ್ಕೆಲ್ಲ ಮಾಡಬೇಕು. ಸೊ ಬಿ ಡಿ ಎ ಕಮಿಷನರ್ಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಯಾರು ಎಷ್ಟು ಕೊಡ್ತಾರೋ ಬಿಡ್ತಾರೋ, B D A commissioner will give, B D A chairman will give five crores for the maintenance of this any further development from the B D A funds. ಮಿಕ್ಕಿದ್ದ horticulture department ಅವ್ರ ಹತ್ರ ನಾನು ಅದನ್ನ ಮಾತಾಡ್ತೀನಿ. ಅಲ್ಲಿ ಕೂಡ ನಾನು ಹತ್ತು ಕೋಟಿ ಅನೌನ್ಸ್ಮೆಂಟ್ ಮಾಡಿ ಬಂದಿದ್ದೀನಿ. ಎಲ್ಲಿಗೆ? ಲಾಲ್ಬಾಗ್ಗೆ. ಸೊ ಇದಕ್ಕೆ ಐದು ಕೋಟಿ ಹೇಳಿದ್ದೀನಿ. ನೆಕ್ಸ್ಟ್ ಕೂತ್ಕೊಂಡು ಏನೇನು ವಿಚಾರ ಇದೆ ಮಾಡ್ತೀನಿ. ಬಟ್ ಇರೋದ್ರಲ್ಲಿ ನಾನು ಕಣ್ಣಲ್ಲಿ ನೋಡಿದಾಗ I think this is well maintain, well protected ಎಲ್ಲ ಇದೆ.